ಯಾವುದೇ ವಿಷಯ ಅಥವಾ ವಸ್ತುಗಳನ್ನು ನಿನ್ನ ಜೀವನದಲ್ಲಿ ಬಂದರೆ ಅದರಿಂದ ನಿನ್ನ ಬದುಕು ಶಾಂತವಾಗಬೇಕು. ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ನಿಮ್ಮ ಲೈಫಿಗೆ ಅದು ಬರ್ತಿದೆ ಅಂದರೆ ನಿಮಗದು ಶಾಂತಿ ಕೊಡಬೇಕು. ಟೆನ್ಷನ್ ಕೊಡೋದಲ್ಲ, ಭಯ ಕ್ರಿಯೇಟ್ ಮಾಡೋದಲ್ಲ, ಗೊಂದಲಗಳನ್ನ ಕ್ರಿಯೇಟ್ ಮಾಡೋದಲ್ಲ. ನಿಮ್ಮಲ್ಲಿ ಶಾಂತಿ ಕ್ರಿಯೇಟ್ ಮಾಡೋ ಥರ ಇದ್ದರೆ ಮಾತ್ರನೇ ಆ ವಸ್ತುಗಳನ್ನು, ಆ ವ್ಯಕ್ತಿಗಳನ್ನು, ಆ ವಿಷಯಗಳನ್ನು ನಿಮ್ಮ ಲೈಫಲ್ಲಿ ಬಿಟ್ಕೊಳ್ಳಿ. ಸ್ಕೂಲ್ ವಿದ್ಯಾರ್ಥಿ ಅನ್ನೋದೇನಿದೆ ಆ ಕೆಲಸಕ್ಕೆ ಸಂಪೂರ್ಣವಾದ ಎನರ್ಜಿ ವಿದ್ಯಾರ್ಥಿಗಳು ಕೊಡಬೇಕು. ನಾನಿವತ್ತು ಯಾವ ಬಟ್ಟೆ ಹಾಕ್ಕೊಂಡೋಗ್ಲಿ, ಯಾವ ಕಲರ್ ಬಟ್ಟೆ ಹಾಕ್ಕೊಂಡೋಗ್ಲಿ, ಯಾವ ಬಳೆ ಹಾಕ್ಕೊಂಡೋಗ್ಲಿ, ಯಾವ ಕ್ಲಿಪ್ ಹಾಕ್ಕೊಂಡೋಗ್ಲಿ, ಹೆಂಗೆ ಮೇಕಪ್ ಮಾಡ್ಕೊಂಡು ಹೋಗ್ಲಿ, ಲಿಪ್ಸ್ಟಿಕ್ ಹಾಕ್ಕೊಂಡು ಹೋಗ್ಲಾ, ಇವೆಲ್ಲ ಯೋಚನೆ ಮಾಡ್ತಾ ಅವರ ಎನರ್ಜಿಯನ್ನು ಬೇಡವಾಗಿರೋ ಕಡೆ ಹಾಕಬಾರ್ದು. ವಿದ್ಯಾರ್ಥಿಗಳ ಎನರ್ಜಿ ಅಲ್ಲೆಲ್ಲ ಪೋಲಾಗಬಾರ್ದು ಅಂತ ಸಮವಸ್ತ್ರ ಬಂದಿರೋದು. ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ತುಂಬ ಚೆನ್ನಾಗಿದೆ, ಹೋದದ್ದು ಹೋಗಲಿ ಬಿಟ್ಟಾಕಲು ಕಲಿಯಿರಿ. ಓದದ್ದು ಹೋಗ್ಲಿ ಬಿಟ್ಟಾಗ ಕಲೀರಿ. ಒಂಥರ ಗಿರೀಶ್ ಸರ್ ಇವರು ಬೈದಂಗೆ ಮಾಡಿಲ್ವಾ? ಓಕೆ, ಸಿ ಫ್ಯಾಕ್ಟ್ ಹೇಳ್ತಾ ಇದ್ದಾರೆ, ಓದೋದು ಹೋಗಲಿ ಬಿಟ್ಟಾಕೋದನ್ನು ಕಲೀರಿ ಅಂತ. ನೋಡೋಣ ಹೇಗೆ ಅಂತ. ಜೀವನದಲ್ಲಿ ಕೆಲವು ಸಂಗತಿಗಳಿಗೆ ನೀವು ಧೈರ್ಯದಿಂದ ವಿದಾಯ ಹೇಳಿದಲ್ಲಿ ಜೀವನವು ನಿಮಗೆ ಹೊಸ ಸಂಗತಿಗಳನ್ನು ಬಹುಮಾನವಾಗಿ ನೀಡುತ್ತದೆ. ಲೈಫಲ್ಲಿ ಸಮ್ಟೈಮ್ಸ್ ನಾವು ಧೈರ್ಯದಿಂದ ಕೆಲವೊಂದಕ್ಕೆ ವಿದಾಯ ಹೇಳಿದ್ರೆ, ಹೋಗು ಅಂತ ಕಳಿಸ್ಬಿಟ್ರೆ, ಹೊಸ ಜೀವನದ ಆ ಒಂದು ಸಂಗತಿಗಳನ್ನು ಜೀವನನೇ ನಮಗೆ ಉಡುಗೊರೆಯಾಗಿ ಕೊಡುತ್ತಂತೆ. ಹಳೇದನ್ನು ಬಿಡುವಂತಹ ಧೈರ್ಯ ನಮಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಫಾಲ್ ಕೊಯಿಲ್ಡೋ ಕೊಯಿಲೋ ಅವ್ರು ಹೇಳಿರೋದಿದನ್ನ, ಫಾಲ್ ಕೊಯಿಲೋ. ಇತ್ತೀಚೆಗಂತೂ ನಮಗೆ ಬೇಕಿರಲಿ ಬೇಡವಾಗಿರಲಿ, ಬೇಕಿರಲಿ ಬೇಡದಿರಲಿ, ಕಂಡದ್ದೆಲ್ಲ ಬೇಕು ಅನ್ನುವ ಸಂಸ್ಕೃತಿ ಹೆಚ್ಚುತ್ತಲೇ ಇದೆ. ಏನು ನೋಡ್ತೀವೆಲ್ಲ ಬೇಕು ಅಂತ. ಇದು ಬರೀ ವಸ್ತುಗಳಿಗೆ ಸೀಮಿತವಾಗಿಲ್ಲ, ವಿಷಯಗಳಿಗೂ ಸೀಮಿತವಾಗಿದೆ. ನಮ್ಮ ಮನಸ್ಸಲ್ಲಿ ಬೇರೂರು ಬಿಟ್ಟಿದೆ. ಅಲ್ಲದೆ ಮೊದಲಿನಿಂದಲೂ ನಾವೆಲ್ಲ ಅಸಾಧ್ಯವಾದದ್ದು ಏನೂ ಇಲ್ಲ, ಯಾವತ್ತೂ ಏನು ಅಸಾಧ್ಯವಾದದ್ದು ಏನಿಲ್ಲ, ಯಾವತ್ತೂ ಬಿಟ್ಟು ಬಿಡಬೇಡಿ, ಯಾವತ್ತೂ ಬಿಟ್ಬಿಡಬೇಡಿ, ಬಿಟ್ಟು ಬಿಡೋದ್ರಂದರೆ ಸೋಲೋದು, ಈ ರೀತಿ ಹೇಳಿ ಹೇಳಿ ಕೇಳಿ ಕೇಳಿ ಇವತ್ತು ನಾವು ಪ್ರಚೋದನೆಗಳಿಗೆ ಒಳಗಾಗ್ಬಿಟ್ಟಿದ್ದೀವಿ.
ಅಂದರೆ ಏನೆಲ್ಲ ಸಾಧಿಸಲು ಮುನ್ನುಗ್ಗಲು ಆಸೆ ಪಡ್ತಾ ಇದ್ದೀವಿ, ಆದರೆ ಇಲ್ಲೊಂದು ವಿಚಿತ್ರವಾದರೂ ಸತ್ಯವಾದ ಸಂಗತಿ ಇದೆ, ಅದೇ ಬಿಟ್ಟು ಬಿಡೋದು. ಓಕೆ, ಇದನ್ನು ನಾವು ತುಂಬ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಅಂದರೆ ಏನೇ ಆಗಲಿ ಬಿಡಬೇಡಿ ಅಂತ ಹೇಳ್ತಾರಲ್ಲ, ಯಾವುದಕ್ಕೆ ಅದು ಕ್ವಿಟ್ ಮಾಡಬೇಡಿ ಅನ್ನೋದು ಯಾವುದಕ್ಕೆ? ಆದರೆ ನಾವು ಎಲ್ಲದಕ್ಕೂ ಅದನ್ನು ಪ್ರಚೋದನೆಯಾಗಿ ತೊಗೊಂಡ್ಬಿಟ್ಟಿದ್ದೀವಿ. ಸಾಧನೆ ಮಾಡೋ ಹಾದಿಯಲ್ಲಿ ಬಿಡಬೇಡಿ ಅನ್ನೋದೇ ಬೇರೆ, ಆದರೆ ಇಲ್ಲಿ ಕೆಲವೊಂದನ್ನು ಬಿಟ್ಟು ಹೋಗಬೇಕಾಗಿದೆ, ನಾವು ಕೆಲವೊಬ್ಬರನ್ನ ಬಿಡಬೇಕಾಗಿದೆ, ಕೆಲವೊಂದು ವಸ್ತುಗಳನ್ನು ಬಿಡಬೇಕಾಗಿದೆ, ಕೆಲವೊಂದು ಪರಿಸ್ಥಿತಿಗಳನ್ನು ಬಿಟ್ಟು ಹೋಗಬೇಕಾಗಿದೆ, ನಮ್ಮಲ್ಲೂ ಕೆಲವೊಂದನ್ನು ಬಿಡಿಸ್ಬೇಕಾಗಿದೆ, ನಮ್ಮೊಳಗೂ ಕೂಡ. ಏನು ಅಂತ ನೋಡೋಣ. ಈ ಬಿಟ್ಟು ಬಿಡೋದು ಅಂದರೆ ಇಲ್ಲಿ ಸೋತಂತೆ ಅಥವಾ ನಕಾರಾತ್ಮಕತೆ ಸಂಗತಿ ಅಲ್ಲ. ಅಂದರೆ ಬಿಡೋದು ಅನ್ನೋದು ನಾವು ಸೋತೋಗ್ಬಿಟ್ಟಂಗೆ ಅಥವಾ ನೆಗೆಟಿವ್ ಅಂತ ತಗೋಬೇಡಿ. ಬದಲಿಗೆ ಇದೊಂದು ನಿಮ್ಮ ಉತ್ತಮ ಆಯ್ಕೆಯಾಗಬಹುದು. ಬಿಟ್ಟು ಹೋಗಬಹುದು ಅನ್ನೋ ಒಂದು ಕಾನ್ಸೆಪ್ಟು ನಿಮ್ಮದು ಒಂದು ಬೆಸ್ಟ್ ಆಯ್ಕೆ ಆಗಬಹುದು. ಎಲ್ಲೆಲ್ಲಿ ಅನಾವಶ್ಯಕ ಕೆಲಸಗಳಿಗೆ ಹರಿಯುತ್ತಿದ್ದ ಶಕ್ತಿ ಸಾಮರ್ಥ್ಯದ ಉಳಿತಾಯವನ್ನೆನ್ ಉಳಿತಾಯವೆನ್ನಬಹುದು. ಅನಾವಶ್ಯಕವಾಗಿ ಬೇಡವಾಗಿರೋದ್ರ ಕಡೆಗೆ ನಮ್ಮ ಎನರ್ಜಿ ಹೋಗ್ತಾ ಇರುತ್ತೆ, ಅದನ್ನು ಉಳಿಸ್ಬೋದು ಈ ರೀತಿ ಹೋಗಿದ್ದು ಹೋಗಲಿ ಅನ್ನೋ ಒಂದು ಕಾನ್ಸೆಪ್ಟಿಂದ. ಓಕೆ, ಹಾಗೂ ಸಂಕೀರ್ಣತೆಯ ಸಂಕೋಲೆಯಿಂದ ಬಿಡಿಸಿಕೊಂಡು ನಿಮ್ಮ ಏನು ನಿಮ್ಮೊಳಗಡೆ ನೀವು ಧೈರ್ಯದಿಂದ ಇರೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಬೇಡವಾಗಿರುವಂತಹ ಏನಂತಾರೆ ಸ್ಟ್ರಿಕ್ಟ್ ರಿಸ್ಟ್ರಿಕ್ಟ್ ಲೈಫ್ ಅಂತೀವಲ್ಲ, ಅದರಿಂದನೂ ಹೊರಗಡೆ ಬಂದು ಬದುಕೋಕೆ ಇದು ಬಹಳ ಹೆಲ್ಪ್ ಆಗುತ್ತೆ. ಹೋದದ್ದು ಹೋಗಲಿ ಅನ್ನೋ ಒಂದು ಕಾನ್ಸೆಪ್ಟು. ಯಾರೇ ಆಗಲಿ ನಮ್ಮ ಆಸಕ್ತಿ, ಹವ್ಯಾಸ ಹಾಗೂ ತಿಳುವಳಿಕೆ ಮಟ್ಟಕ್ಕನುಗುಣವಾಗಿ ಒಂದು ನಿಶ್ಚಿತ ಗುರಿಯನ್ನಿಟ್ಟುಕೊಂಡು ಪ್ರಯತ್ನಿಸಿದ್ದಲ್ಲಿ ಸಫಲರಾಗಬಹುದು. ಇದು ತುಂಬ ಇಂಪಾರ್ಟೆಂಟು. ನಾನು ತುಂಬ ಜನಕ್ಕೆ ಏನು ಹೇಳ್ತೀನಿ, ಕೆಲವ್ರು ಕೇಳ್ತಾರೆ, ಮ್ಯಾಮ್ ನಿಮ್ಮ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀವಿ ಅಲ್ವಾ, ನಾವು ಬೇರೆ ಕ್ಲಾಸ್ಗಳನ್ನ ಅಟೆಂಡ್ ಮಾಡ್ಬೋದಾ? ನಾನು ಈಶಾ ಕ್ರಿಯೆ ಮಾಡ್ತಾ ಇದ್ದೀನಿ, ರವಿಶಂಕರ್ ಗುರುಜಿದು ಫಾಲೋ ಮಾಡ್ತಾ ಇದ್ದೀನಿ, ಅಥವಾ ಪಿರಮಿಡ್ ಆನಪಾನ ಸತಿ ಮಾಡ್ತಾ ಇದ್ದೀನಿ, ಅವೆಲ್ಲ ನಾನು ಮಾಡ್ಬೋದಾ ಅಂತ. ನಾನು ಯಾರಿಗೂ ಬೇಡ ಅಂತ ಹೇಳಲ್ಲ, because ಕಲೀರಿ, ಕಲಿಯೋದ್ರಲ್ಲಿ ಏನೂ ತಪ್ಪಿಲ್ಲ. ನಾನು ಎಲ್ಲ ಕಡೆಯಿಂದನೂ ಕಲ್ತ್ಕೊಂಡೇ ಬಂದಿರೋದು, ಈಗಲೂ ಕಲಿತಾನೇ ಇದ್ದೀನಿ. ಆದರೆ ನನ್ನ ರಿಕ್ವೆಸ್ಟ್ ಏನಂದರೆ, ಮೊದಲು ಏನು ಬೇಕು ಅಂತ ಕ್ಲಾರಿಟಿ ಇರಲಿ ನಿಮಗೆ. ಮೊದಲು ನನಗೇನು ಬೇಕು ಅನ್ನೋ ಕ್ಲಾರಿಟಿ ಇಟ್ಕೋಬೇಕು. ನನ್ನ ಆಸಕ್ತಿ ಏನು, ನನ್ನ ಹವ್ಯಾಸ ಏನು, ನಾನು ಏನಕ್ಕೆ ತಿಳ್ಕೊಬೇಕು, ಏನನ್ನು ತಿಳ್ಕೊಬೇಕು ಅನ್ನೋದು ಫಸ್ಟು ನಿರ್ಧಾರ ಮಾಡಬೇಕಾಗಿದೆ. ಇಲ್ಲಿ ಹೇಳಿದ್ರಲ್ಲ, ಇವತ್ತು ಬೇಡ ಆಗಿರಲಿ ಬೇಕಾಗಿರಲಿ ಇರೋ ಬರೋದಲ್ಲ, ಈ ಕೋರ್ಸ್ ಅಟೆಂಡ್ ಮಾಡ್ಬಿಡೋಣ, ಆ ಕೋರ್ಸ್ ಅಟೆಂಡ್ ಮಾಡ್ಬಿಡೋಣ, ಅದನ್ನು ಮಾಡ್ಬಿಡೋಣ, ಇದನ್ನು ತೊಗೊಂಬಿಡೋಣ, ಅದನ್ನು ಮಾಡೋಣ, ಈ ಸರ್ಟಿಫಿಕೇಟ್ ಮಾಡೋಣ, ಎಲ್ಲೆಲ್ಲೋ ಎನರ್ಜಿನ ವೇಸ್ಟ್ ಮಾಡಬೇಡಿ. ನನಗೆ ತುಂಬ ಜನ ಹೇಳ್ತಾರೆ, ನೀವು ಆ ಸರ್ಟಿಫಿಕೇಟ್ ಮಾಡ್ಕೊಳ್ಳಿ, ಈ ಸರ್ಟಿಫಿಕೇಟ್ ಮಾಡ್ಕೊಳ್ಳಿ ಅಂತ. ಇನ್ನು ಕೆಲವ್ರು ಹೇಳ್ತಾರೆ, ಇಲ್ಲ ನೀವು ಈ ಫೀಲ್ಡಲ್ಲಿ ಬನ್ನಿ, ನೀವು ಇದಕ್ಕೆ ಬನ್ನಿ ಅಂತ. ನಾನು ಇದೇ ಕನ್ಫ್ಯೂಷನ್ಸಲ್ಲಿ ತುಂಬ ವರ್ಷಗಳ ಕಾಲ ಒದ್ದಾಡಿದ್ದೀನಿ.
ಅಲ್ಲಿ ಕೊಡೋ ಎನರ್ಜಿಗಳೆಲ್ಲವೂ ಕೂಡ ನನಗೆ ಪೋಲಾಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಸಿ, ಯಾವುದು ವೇಸ್ಟ್ ಆಗಿಲ್ಲ, ಬಟ್ ಡೆಫಿನೆಟ್ಲಿ ನನ್ನ ಎನರ್ಜಿ ಪೋಲಾಗಿದೆ. ಏನು ಸಿಗ್ಬೇಕು ಸಿಕ್ಕಿದೆ, ಬಟ್ ಅದಲ್ಲ ನನ್ನ ಜರ್ನಿ. Because ನಾವು ಇದನ್ನು ನೋಡ್ಕೋಬೇಕಾಗಿದೆ. ತುಂಬ ಜನ ಏನಂದರೆ ಬೆಳಗ್ಗಿಂದ ಸಂಜೆ ತನಕ ಕೆಲ್ಸಕ್ಕೆ ಹೋಗ್ತೀರಾ, ನಾಲ್ಕೈದು ಕೋರ್ಸ್ ಒಟ್ಟಿಗೆ ಅಟೆಂಡ್ ಮಾಡೋದು ಅಲ್ಲ, ಇಲ್ಲಿ ನೆಮ್ಮದಿ ಕಳ್ಕೊಳ್ತೀವಿ. ಬಿಟ್ಟು ಬಿಟ್ಟು ಹೋಗಿದ್ದು ಹೋಗಲಿ ಅಂದರೆ ಫಾರ್ ಎಕ್ಸಾಂಪಲ್ ನಾನೇನು ಮಾಡ್ತೀನಿ, ಕೆಲವೊಂದು ಈಗ ನಾನು ಒಂದು ಕೋರ್ಸ್ ತೊಗೊಳ್ತಾ ಇರ್ತೀನಿ ಅಂದ್ಕೊಳ್ಳಿ, ಇನ್ನೊಂದು ಕೋರ್ಸ್ ನಂಗೆ ಬೇಕಿದ್ರೂ ನಾನು ತೊಗೊಳ್ಳಲ್ಲ. ರಾತ್ರಿ ಒಂದು, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು ಅಟೆಂಡ್ ಮಾಡ್ತೀನಿ ಅಂತ ಮಾಡಲ್ಲ. Because ನಮಗೆ ಪೀಸ್ ಇಂಪಾರ್ಟೆಂಟ್. ಯಾರಿಗೆ ಎಲ್ಲ ಕೆಲಸಗಳನ್ನು ಬ್ಯಾಲೆನ್ಸ್ ಮಾಡ್ತಾ ತಮ್ಮ ಆರೋಗ್ಯ ತಮ್ಮ ನೆಮ್ಮದಿಯನ್ನು ನೋಡ್ತಾ ಎಲ್ಲ ಕೆಲಸಗಳಿಗೂ ಕೂಡ ಸಮಾನವಾಗಿ ಈಕ್ವಲ್ ಆಗಿ ಸಮಯ ಕೊಡೋ ಮನಸ್ಥಿತಿ, ಸಮಯ ಪ್ಲಸ್ ನಮ್ಮ ಮನಸ್ಥಿತಿ ಎರಡನ್ನೂ ಕೊಡೋಕ್ಕೆ ಬಂದಾಗ ಮಾತ್ರನೇ ನಾವು ಎರಡು ಮೂರು ಆಯ್ಕೆಗಳನ್ನು ಒಟ್ಟಿಗೆ ಮಾಡ್ಕೋಬೇಕು. ಇರಬರದೆಲ್ಲ ಮಾಡ್ಕೊಂಡು ಒದ್ದಾಡೋದಲ್ಲ, ಅದು ನಮ್ಮನ್ನು ಇನ್ನಷ್ಟು ಕನ್ಫ್ಯೂಷನ್ ಮಾಡುತ್ತೆ. ಅದರ ಅರ್ಥ ನಮ್ಮ ಜೀವನದಲ್ಲಿ ಏನು ಬೇಕು ಅನ್ನೋ ಸ್ಪಷ್ಟತೆ ಇನ್ನೂ ನಮಗಿಲ್ಲ ಅಂತ ಅರ್ಥ, ಅಥವಾ ಏನೋ ಬೇಡವಾಗಿರೋದಕ್ಕೆ ಇನ್ನೇನೋ ಮಾಡ್ತಾ ಇದ್ದೀವಿ ಅಂತ ಅರ್ಥ. ನಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ. ಹಾಗಾಗಿ ಬಿಟ್ಟೋಗದ್ದು ಹೋಗಲಿ, ಬಿಟ್ಟಾಕಲು ಕಲೀರಿ ಸ್ವಲ್ಪ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದು ಎಲ್ಲದಕ್ಕೂ ಅನ್ವಯಿಸುತ್ತೆ ನಿಮ್ಮ ನಿಮ್ಮ ಲೈಫಲ್ಲಿ. ಹಾಗಾಗಿ ನಾವಿಲ್ಲಿ ಎಲ್ಲವನ್ನು ಮಾಡೋಕ್ಕೆ ಹೋಗೋದು, ಯಾವುದೋ ಒಂದು ಏನು ಎಲ್ಲವನ್ನು ಮಾಡೋಕ್ಕೋಗಿ ಏನೂ ಮಾಡದೇ ಇರೋ ಪರಿಸ್ಥಿತಿಗೆ ಹೋಗ್ಬಿಡ ಹೋಗ್ಬಿಡ್ತೀವಿ. ಆದರೆ ಇಲ್ಲಿ ನಾವು ಯಾವುದರಲ್ಲಿ ಸಾಧನೆ ಮಾಡಬೇಕು, ಯಾವುದಕ್ಕೆ ಸಮಯ ಕೊಡಬೇಕು, ಯಾವುದರಲ್ಲಿ ನಾನು ನನ್ನ ಏನು ಸ್ಕಿಲ್ನ ಹೆಚ್ಚು ಮಾಡ್ಕೊಬೇಕು, ಎಲ್ಲಿಗೆ ಎಷ್ಟು ಸಮಯ ಕೊಡಬೇಕು ಅನ್ನೋದು ಗೊತ್ತಿರಬೇಕು. ಏನು ಎಕ್ಸೈಟ್ ಆಗಿಬಿಟ್ಟು ಜೋಶಲ್ಲಿ ಆಯ್ಕೆಗಳನ್ನ ಮಾಡಿಕೊಂಡು ಆಮೇಲೆ ನಂಗೆ ಅದು ಅರ್ಥ ಆಗಲಿಲ್ಲ, ಇದು ಅರ್ಥ ಆಗಿಲ್ಲ, ಇದು ಅರ್ಧ ಅದು ಅರ್ಧ ಅಂತ ಅಲ್ಲ. ಸೊ ಕಂಪ್ಲೀಟ್ ಮಾಡಬೇಕು. ಒಂದು ತೊಗೊಂಡ್ಮೇಲೆ ಅದು ಕಂಪ್ಲೀಟ್ ಮಾಡಬೇಕು. ಇಲ್ವ ಎರಡು ತೊಗೋತೀರಾ, ಎರಡನ್ನೂ ಕರೆಕ್ಟಾಗಿ ಕಂಪ್ಲೀಟ್ ಮಾಡೋ ಕೆಪಾಸಿಟಿ, ಕೇಪಬಿಲಿಟಿ ಬಿಲ್ಡ್ ಮಾಡ್ಕೋಬೇಕಾಗಿದೆ. ಇಲ್ಲಾಂದರೆ ನಿಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ. ಯಾರು ಈ ಥರ ಮಾಡ್ತಿರ್ತಾರೆ ಅವ್ರವ್ರ ಲೈಫಲ್ಲೂ ಕೂಡ ಹೀಗೇ ಯಾವಾಗಲೂ ಗೊಂದಲದಲ್ಲೇ ಇರ್ತಾರೆ, ಕನ್ಫ್ಯೂಷನ್ಸಲ್ಲಿರ್ತಾರೆ, ಕೋಪ ಆತಂಕಗಳು ಜಾಸ್ತಿ ಆಗ್ತಾ ಇರುತ್ತೆ ಅವರಲ್ಲಿ. ಯಾಕಂದರೆ ಅವ್ರಿಗೆ ಗೊತ್ತಾಗ್ತಾ ಇರಲ್ಲ ಇವೆಲ್ಲ ಸ್ಟ್ರೆಸ್ ಇಂಡೈರೆಕ್ಟ್ಲಿ ನನ್ನ ಬ್ರೈನಿಗೆ ಬರ್ತಾ ಇದೆ, ಅದನ್ನು ಆಚೆ ಹಾಕಬೇಕಾದ್ರೆ ನಾನು ಕೋಪದ ಮೂಲಕ ಹೊರಗೆ ಹಾಕ್ತೀನಿ ಅಂತ. ಹಾಗಾಗಿ ಎಲ್ಲವನ್ನ ಆರಾಮಾಗಿ ಬ್ಯಾಲೆನ್ಸ್ ಮಾಡೋದನ್ನು ಕಲಿಬೇಕು. ಹಾಗಿದ್ರೆ ಮಾತ್ರ ಹೆಚ್ಚು ಆಯ್ಕೆಗಳನ್ನು ಮಾಡ್ಕೋಬೋದು, ಇಲ್ಲ ಅಂದರೆ ಬಿಟ್ಟಾಕೋಕ್ಕೂ ನಾವು ರೆಡಿ ಇರಬೇಕು. ಓಕೆ, ಯಾವುದೇ ಅಂದರೆ ಏನೇ ಆಗಿರ್ಬೋದು, ಕಷ್ಟಪಡೋದು ಯೋಗ್ಯವಲ್ದಿರೋ ಜಾಗದಲ್ಲಿ ಕಷ್ಟಪಡೋದು ಒಳ್ಳೆಯದಲ್ಲ. ಹಾಗಾಗಿ ಯಾವುದೇ ವಿಷಯ ಅಥವಾ ವಸ್ತುಗಳನ್ನು ನಿನ್ನ ಜೀವನದಲ್ಲಿ ಬಂದರೆ ಅದರಿಂದ ನಿನ್ನ ಬದುಕು ಶಾಂತವಾಗಬೇಕು. ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ನಿಮ್ಮ ಲೈಫಿಗೆ ಅದು ಬರ್ತಿದೆ ಅಂದರೆ ನಿಮಗದು ಶಾಂತಿ ಕೊಡಬೇಕು, ಟೆನ್ಷನ್ ಕೊಡೋದಲ್ಲ, ಭಯ ಕ್ರಿಯೇಟ್ ಮಾಡೋದಲ್ಲ, ಗೊಂದಲಗಳನ್ನ ಕ್ರಿಯೇಟ್ ಮಾಡೋದಲ್ಲ.
ನಿಮ್ಮಲ್ಲಿ ಶಾಂತಿ ಕ್ರಿಯೇಟ್ ಮಾಡೋ ಥರ ಇದ್ದರೆ ಮಾತ್ರನೇ ಆ ವಸ್ತುಗಳನ್ನು, ಆ ವ್ಯಕ್ತಿಗಳನ್ನು, ಆ ವಿಷಯಗಳನ್ನು ನಿಮ್ಮ ಲೈಫಲ್ಲಿ ಬಿಟ್ಕೊಳ್ಳಿ, ಇಲ್ಲ ಅಂದರೆ ಬಿಟ್ಕೋಬೇಡಿ. ಹಾಗೆ ಹಾಗೇನಾದ್ರು ನೀವು ಬಿಟ್ ಬಿಟ್ಕೊಂಡ್ರೆ ಅದರಿಂದ ನೀವು ನಿಮ್ಮ ಶಾಂತಿನೇ ಬಿಟ್ಟು ಹೋಗುತ್ತೆ, ನಿಮ್ಮ ನೆಮ್ಮದಿ ಬಿಟ್ಟು ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಜೀವನದಲ್ಲಿ ಸರಳತೆಯಿಂದ ಇರೋದೇ ಸಂತೋಷದ ಮೂಲ. ನೀವೆಷ್ಟು ಖುಷಿಯಾಗಿರ್ಬೇಕು ಅನ್ಕೊಂತೀರಾ ಅಷ್ಟು ಸಿಂಪಲ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರಳವಾಗಿರೋದೇ ಇವತ್ತು ದೊಡ್ಡ ಸಮಸ್ಯೆ. ಎಷ್ಟು ಚೆನ್ನಾಗಿದೆ ಅಲ್ಲ? ನೀವು ಸಂತೋಷವಾಗಿರ್ಬೇಕಾ? ಸಿಂಪಲ್ ಆಗಿರಿ. ಸಿಂಪಲ್ ಆಗಿರೋದೇ ಇವತ್ತು ದೊಡ್ಡ ಸಮಸ್ಯೆ. ಹೆಂಗೆ ನಾರ್ಮಲ್ ಡೆಲಿವರಿ ಅಂದರೆ ನಾರ್ಮಲ್ ಡೆಲಿವರಿನ ಅಂತ ಆಶ್ಚರ್ಯ ಆಗ್ತೀವಲ್ಲ, ಹಾಗೆ ಸರಳವಾಗಿರೋದು ಅಂದ್ರೆ ಇವ್ರು ಇಷ್ಟೊಂದು ಸಿಂಪಲ್ಲಾ ಅಂತ. ಸಿಂಪಲ್ಲಾಗಿರೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಸಿಂಪಲ್ಲಾಗಿರೋದು ಈಸಿ, ಸಿಂಪಲ್ಲಾಗಿರೋದೇ ಸಂತೋಷದ ಮೂಲ. ಬಟ್ ಸಿಂಪಲ್ಲಾಗಿರೋದೇ ಇವತ್ತು ದೊಡ್ಡ ಸಮಸ್ಯೆ ಆಗಿದೆ. ಯಾಕಂದರೆ ಸರಳತೆ ಅನ್ನೋದು ನಿಜಕ್ಕೂ ಸರಳವಾಗಿಲ್ಲ. Common sense is not ಕಾ ಸೋ ಕಾಮನ್ ಅಂತ ಹೇಳ್ತೀವಿ ಗೊತ್ತಾ? ಸೊ ಎಲ್ಲರ ಹತ್ರ ಕಾಮನ್ ಸೆನ್ಸ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತ. ಹಾಗೆ simplicity is also not simple ಅಂತ. ಸಿಂ ಸರಳವಾಗಿರೋದು ಕೂಡ ಸರಳವಲ್ಲ ಅಂತ. ಸಖತ್ತಾಗಿದೆ. ಸರಳವಾಗಿರೋದು ಅಂದರೆ ವಿಷಯ ಸಂಗತಿಗಳ ನಿಯಂತ್ರಣ. ಸರಳವಾಗಿರೋದು ಅಂದರೆ ವಿಷಯ ಆಗಿರ್ಬೋದು ಅಥವಾ ಪರಿಸ್ಥಿತಿಗಳಾಗಿರ್ಬೋದು, ಅದನ್ನು ನಿಯಂತ್ರಣ ಮಾಡುವಂಥ ಒಂದು ಕೆಪಾಸಿಟಿ ಇರುತ್ತೆ. ಅನಾವಶ್ಯಕವಾಗಿ ಸಂಗತಿಗಳಿಗೆ ಬಿಡುಗಡೆ, ಏನು ಅನಾವಶ್ಯಕವಾಗಿ ಯಾವ್ಯಾವ್ದಿದೆ ಸಂಗತಿಗಳು ಅದನ್ನೆಲ್ಲ ಬಿಡುಗಡೆ ಮಾಡ್ತೀವಿ. ಸ ಆರಾಮಾಗಿ ಸರಳವಾಗಿರ್ತೀವಿ. ಬೇಡವಾಗಿರೋ ವಸ್ತು ವಿಷಯಗಳ ಮೋಹದಿಂದ ದೂರವಾಗೋದು. ಫಾರ್ ಎಕ್ಸಾಂಪಲ್, ಸುಮ್ಮನೆ ಬೇಡವಾಗಿದ್ರೂ ಕೂಡ ನಾನು ಅದನ್ನು ಮಾ ಯಾರೋ ಒಬ್ರು ಎಲ್ಲೋ ಹೋಗಿ ಫೋಟೋ ತೊಗೊತಾರೆ, ನಾನು ಅಲ್ಲಿ ಹೋಗಿ ಫೋಟೋ ತೊಗೋಬೇಕು. ಯಾರೋ ಕಾರ್ ತೊಗೋತಾರೆ, ನಾನು ಕಾರ್ ತೊಗೋಬೇಕು. ಯಾರೋ ಅಚೀವ್ ಮಾಡಿ, ನಾನು ಅಚೀವ್ ಮಾಡಿ. ಹೀಗೆ ಮೋಹಕ್ಕೊಳಗಾಗಿ ಆಗಿ ಆಗಿ ನಾವು ನಮ್ಮ ಎನರ್ಜಿಯನ್ನು ಕೆಲಸಕ್ಕಿಂತ ಜಾಸ್ತಿ ಮೋಹದಲ್ಲೇ ಕಳೀತಾ ಇರ್ತೀವಿ. ಅದನ್ನೆಲ್ಲ ಬಿಟ್ಟು ನಾವು ಸರಳವಾಗಿದ್ದರೆ ಎಲ್ಲವೂ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ಈ ಈ ಕಾಮನ್ ಸೆನ್ಸೇ ಅರ್ಥ ಆಗ್ತಾ ಇಲ್ಲ. ಓಕೆ, ಅದಕ್ಕೆ common sense is not so common ಅನ್ನೋದು. ಸೊ ದುರಾಸೆಯಿಂದ ಮುಕ್ತಿ ಹೊಂದೋದು, ವರ್ತಮಾನದಲ್ಲಿ ಬದುಕೋದು, ಪ್ರೆಸೆಂಟಲ್ಲಿ ಬದುಕೋಕೆ ಹೆಲ್ಪ್ ಆಗುತ್ತೆ. ಇವೆಲ್ಲವೂ ಜನಸಾಮಾನ್ಯರಿಗಿಲ್ಲ, ಜನಸಾಮಾನ್ಯದಲ್ಲಿ ಇಲ್ಲ ಇವತ್ತು. ಯೋಗಿಗಳು, ಸಾಧ ಸಾಧ ಸಾಧುಗಳು ಗುಣಲಕ್ಷಣಗಳಂತೆ ಭಾಸವಾಗ್ತಾ ಇದೆ. ಈ ಥರ ಎಲ್ಲ ಇರೋದು ಅಂದರೆ ಇವರೆಲ್ಲ ಯೋಗಿಗಳು, ಇವರೆಲ್ಲ ಸಾಧ್ ಸಾಧುಗಳು, ಇವರೆಲ್ಲ ನಾಗಸಾಧುಗಳು ಮಾಡಿಬಿಡ್ತಾರೆ. ಸಿಂಪಲ್ಲಾಗಿರೋದು ಅಂದರೆ ಇವರೆಲ್ಲ ಸನ್ಯಾಸಿಗಳಾಗಬೇಕು, ಇಲ್ಲಾಂದರೆ ಇವ್ರು ಸಿಂಪಲ್ಲಾಗಿರೋಕ್ಕಾಗಲ್ಲ ಅಂತ. ಆದರೆ ಇವತ್ತಿನ ದಿನದಲ್ಲೂ ಕೂಡ ನಾವು ಆ ರೀತಿ ಬದುಕಬಹುದು ಅಂತ ಹೇಳ್ತಾ ಇದ್ದಾರೆ. ಸಿ, ನಾನು ಒಂದು ಹೇಳ್ತೀನಿ, ಎಲ್ಲ ವಿಚಾರದಲ್ಲೂ ನಾನು ತುಂಬ ಕಾಂಪ್ಲಿಕೇಟಾಗಿ, ಮುಂಚೆ ತುಂಬ ಕಾಂಪ್ಲಿಕೇಟೆಡ್ ಆಗಿದ್ದೆ ನಾನು. ನನ್ನ ಲೈಫ್ನ ನಾನೇ ಕಷ್ಟ ಮಾಡಿಕೊಂಡು ಉಸಿರು ಕಟ್ಟೋ ಲೈಫ್ನ ಲೀಡ್ ಮಾಡ್ತಾ ಇದ್ದೆ ನಾನು ಮುಂಚೆ. ಎಲ್ಲದರಲ್ಲೂ ಯಾರೇನಾದರೂ ಮಾತಾಡಿದ್ರಾ, ಅವ್ರು ಯಾಕೆ ನನ್ನ ಬಗ್ಗೆ ಹಂಗೆ ಮಾತಾಡಿದ್ರು, ಹಿಂಗೆಲ್ಲ ಅಂದ್ರ, ನಾನು ಹೋಗೋರ್ನ ಮಾತಾಡಿಸ್ಬೇಕು, ನಾನು ಕ್ಲಾರಿಟಿ ಕೊಡಬೇಕು, ನಾನು ಹಂಗಲ್ಲ, ಅಥವಾ ಹೌದಾ ನಾನು ಈ ತಪ್ಪು ಮಾಡಬಾರ್ದಿತ್ತು, ನಾನು ಹಿಂಗೆ ಮಾಡಿಬಿಟ್ನಾ ಅಂತ ನನ್ನ ಮೇಲೆ ಹೀಗೆ ತುಂಬ ಕಾಂಪ್ಲಿಕೇಟ್, ತುಂಬ ಯೋಚನೆ. ನಮ್ಮಮ್ಮ ಮನೆ ಪ್ರಾಬ್ಲಮ್, ಅಯ್ಯೋ ನಮ್ಮಮ್ಮ ಮನೇಲಿ ಹಿಂಗೆ ಪ್ರಾಬ್ಲಮ್ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಹಂಗಾಗ್ತಾ ಇದೆ, ಸೊ ಅವ್ರಿಗೇನೋ ಮಾಡ್ಬೇಕು, ಈ ಥರ ನಾನು ನಾನೇ ಹೋಗಿ ಹೋಗಿ ಕಾಂಪ್ಲಿಕೇಟ್ ಮಾಡಿಕೊಂಡೆ ನನ್ನ ಲೈಫ್ನ.
ಯಾರೋ ಕಷ್ಟ, ಅಯ್ಯೋ ಅವ್ರು ತುಂಬ ಕಷ್ಟದಲ್ಲಿದ್ದಾರೆ, ಅವರಿಗೆ ನಾವು ಹೆಲ್ಪ್ ಮಾಡಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಮತ್ತೆ ಕಾಂಪ್ಲಿಕೇಟ್ ಮಾಡ್ಕೊಂಡ್ವಿ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಥರ ಎಲ್ಲ ನಾವು ಲೈಫಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಮ್ಮ ಲೈಫ್ನ ನಾವು ಸುಲಭವಾಗಿರೋದನ್ನು ಕಷ್ಟ ಮಾಡ್ಕೊತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದೆಲ್ಲ ಬಿಟ್ಟಿರೋದು ಸಾಧುಗಳಿಗೆ ಸನ್ಯಾಸಿಗಳಿಗೆ ಮಾತ್ರ ಸಾಧ್ಯ, ಎಲ್ರಿಗೂ ಸಾಧ್ಯ ಇಲ್ಲ ಅನ್ನೋ ಒಂದು ಭ್ರಮೆ ಬಂದ್ಬಿಟ್ಟಿದೆ ನಮಗೆ. ಓಕೆ, ಯಾವ ಡ್ರೆಸ್ ಹಾಕ್ಕೊಳ್ಳಿ, ಯಾವ ಬಟ್ಟೆ ಹಾಕ್ಕೊಳ್ಳಿ, ಯಾವ ಮೇಕಪ್ ಹಾಕ್ಕೊಳ್ಳಿ, ಯಾವ ಓಲೆ ಹಾಕ್ಕೊಳ್ಳಿ, ಯಾವ ಬಳೆ ಹಾಕ್ಕೊಳ್ಳಿ, ಯಾವ ಒಡವೆ ಹಾಕ್ಕೊಳ್ಳಿ, ಯಾವ ಹೇರ್ ಸ್ಟೈಲ್ ಮಾಡಲಿ, ಯಪ್ಪ ಸುಸ್ತಾಗೋಗ್ಬಿಡುತ್ತೆ. ಎನರ್ಜಿ ಎಷ್ಟು ವೇಸ್ಟ್ ಅಲ್ಲ. ಹಾಗಿದ್ರೆ ಮೇಡಮ್ ಹೆಂಗೆ ಬೇಕು ಹಂಗೆ ಹೋಗೋಕ್ಕಾಗತ್ತಾ ಅಂತ ನೀವು ಅನ್ಬೋದು. ಇಲ್ಲ, ಬಟ್ ಸರಳವಾಗೇ ತುಂಬ ಚೆನ್ನಾಗೂ ಕಾಣ್ಬೋದಲ್ವ? ಅಥವಾ ನೀವೇನು ಹಾಕ್ಕೊಳ್ತೀರಾ ಅದು ಕ್ಲಿಯರ್ ಕ್ಲಾರಿಟಿ ಇರ್ಬೋದಲ್ವ? ತುಂಬ ಯೋಚನೆ ಮಾಡ್ತೀವಿ, ಅಲ್ಲಿ ಯಾರು ಬಂದಿರ್ತಾರೆ, ಏನು ಅಂದ್ಕೊಳ್ತಾರೋ, ಹಂಗೆ ಇವೆಲ್ಲ ಬಿಟ್ಟು ಹೋಗೋದನ್ನು, ಹೋದದ್ದು ಹೋಗಲಿ ಬಿಟ್ಟು ಹಾಕೋದನ್ನು ಕಲೀರಿ ಅಂದರೆ ಇದನ್ನೇ ಹೇಳ್ತಾ ಇರೋದು, ಈ ಥರ ಸಂಗತಿಗಳು. ಓಕೆ, ನನಗೆ ತುಂಬ ಜನ ಹೇಳ್ತಾರೆ ಮೇಕಪ್ ಮಾಡಿ ಮೇಕಪ್ ಮಾಡಿ ಮೇಕಪ್ ಮಾಡಿ ಅಂತ. ನಾನು ಮೇಕಪ್ ಮಾಡ್ತಿದ್ದೀನಲ್ಲ ಅಂತ ನಾನು ನಾನು ಪೌಡ್ರ್ ಹಾಕೋದು ಏನಿದೆ ಅದೇ ಮೇಕಪ್ ಅಂತ ನನಗೆ, ನಂಗೆ ಅದು ಓಕೆ, ಬಟ್ ಮೇಕಪ್ ಮಾಡಿ ನೀವು ಮೇಕಪ್ ಮಾಡಿ ಅಂತ. ಬಟ್ ಇಲ್ಲ, ಯಾಕೆ ಅಂತ ನಾನು ಹೇಳ್ತೀನಿ ಕೇಳಿ. ಮುನ್ ನಾನು ಮುಂಚೆ ಮೀಡಿಯಾದಲ್ಲಿ ವರ್ಕ್ ಮಾಡಬೇಕಾದ್ರೆ ತುಂಬ ಮೇಕಪ್ ಹಾಕ್ತಾಯಿದ್ದೆ. ಬಟ್ ನಾನು ಸ್ಪೋರ್ಟ್ಸ್ ಫೀಲ್ಡ್ಗೆ ಹೋದಾಗಿಂದನೂ ಮೇಕಪ್ ನಾನು ಮಾಡಿಲ್ಲ. ಓಕೆ, ಈಗ ಸ್ವಲ್ಪ ವೀಡಿಯೋಗೆ ಲೈಟಾಗಿ ಒಂಚೂರು ಟಚಪ್ ಮಾಡ್ಕೋತೀನಿ. ಬಟ್ ಯಾಕೆ ಅಂತ ಹೇಳ್ತೀನಿ, ನನಗೆ ಇದು ಅರ್ಥ ಆಗಿದ್ದು. ಓಕೆ, ಯಾರೆಲ್ಲ ಇವತ್ತು ಸದ್ಗುರುಗಳಾಗಿರ್ಬೋದು, ರವಿಶಂಕರ್ ಗುರುಜಿ ಆಗಿರ್ಬೋದು, ಬಿ ಕೆ ಶಿವಾನಿ ಅವರಾಗಿರ್ಬೋದು, ಪತ್ರೀಜಿ ಅವರಾಗಿರ್ಬೋದು, ಈ ಥರ ತುಂಬ ಜನ ಯಾರೆಲ್ಲ ಸ್ಪಿರಿಚುವಲ್ ಮಾಸ್ಟರ್ಸ್ ಇದ್ದಾರೆ, ಆಧ್ಯಾತ್ಮದ ಮಾಸ್ಟರ್ಸ್ ಇದ್ದಾರಲ್ವ, ಅವರೆಲ್ಲರೂ ಸಹ ಅವ್ರ ಬಟ್ಟೆಗಳನ್ನು ನೋಡಿದ್ದೀರಾ? ಒಂದು ವೈಟ್ ಕಲರ್ ಬಟ್ಟೆ ಹಾಕ್ಕೊಂಡಿರ್ತಾರೆ, ಅಥವಾ ಯಾವುದೋ ಒಂದು ಕಲರ್ ಬಟ್ಟೆ ಹಾಕ್ಕೊಂಡಿರ್ತಾರೆ, ಪಂಚೆ ಹಾಕ್ಕೊಂಡಿರ್ತಾರೆ. B K Shivani any time white colour sari ಹಾಕ್ತಾರೆ, ಬಟ್ಟು ಏನೂ ಇಟ್ಟಿರಲ್ಲ ಅವರು, ಒಂದೇ ಥರ ಹೇರ್ ಸ್ಟೈಲ್ ಮಾಡ್ತಾರೆ. ನೋಡಿದ್ದೀರಾ? ಸದ್ಗುರು ಒಂದು ಬಟ್ಟೆ ಕಟ್ತಾರೆ, ಒಂದು ಶಾಲ್ ಹಾಕ್ತಾರೆ, ಮಣಿಗಳು ಹಾಕ್ಕೋತಾರೆ, ಅವ್ರ ಡ್ರೆಸ್ಸನ್ಸ್ ಅವ್ರು ಮೇಂಟೈನ್ ಮಾಡ್ತಾರೆ. ಒಂದು ಬ್ಲ್ಯಾಕು ವೈಟು ಈ ಥರ ಕೆಲವು ಕಲರ್ಸ್ ಇದೆ, ಆ ಕಲರ್ ಕಾಂಬಿನೇಷನ್ ಅಷ್ಟು ಯೂಸ್ ಮಾಡ್ತಾರೆ. ರವಿಶಂಕರ್ ಗುರೂಜಿ ಲೈ ವೈಟ್ ಕಲರ್ ಒಂದು ಪಂಚೆ, I mean dhoti ಥರ ಇದು ಮಾಡ್ಕೊಳ್ತಾರೆ ಅಲ್ವಾ? ಈ ಥರ ನೀವು ನೋಡಿದ್ದೀರಲ್ಲ. ಇನ್ನು ಕೆಲವರು ಜುಬ್ಬ ಹಾಕ್ಕೊಂಡ್ಬಿಡ್ತಾರೆ ವೈಟ್ ಕಲರ್ ಫುಲ್ಲು. ಯಾಕೆ ಇವರೆಲ್ಲ ಈ ಥರ ಡ್ರೆಸ್ ಹಾಕ್ತಾರೆ ಅಂತ ಯಾವತ್ತಾದರೂ ಪ್ರಶ್ನೆ ಮಾಡಿದ್ದೀರಾ ಅಥವಾ ಕೇಳ್ಕೊಂಡಿದ್ದೀರಾ? ಇಲ್ಲ ಅಲ್ಲ. ಸಾಧುಗಳು ಕೇಸರಿ ಬಣ್ಣದ್ದು ಹಾಕ್ತಾರೆ, ಯಾಕೆ? ಯಾಕೆ ಪೊಲೀಸ್ಗಳಿಗೆ ಖಾಕಿ ಬಣ್ಣ? ಯಾಕೆ ಡಾಕ್ಟರ್ಸ್ಗಳಿಗೆ ಒಂದು ಯೂನಿಫಾರ್ಮ್? ಸ್ಕೂಲಲ್ಲಿ ಯಾಕೆ ಯೂನಿಫಾರ್ಮ್? ಯೂನಿಫಾರ್ಮ್ ಯಾಕೆ ಬಂದಿದೆ ತಿಳ್ಕೊಳ್ಳಿ. ಸಮಾನವಾಗಿ ಬದುಕಬೇಕು, ಸಮಾನತೆ ಇರಬೇಕು ಅನ್ನೋದಕ್ಕೋಸ್ಕರ ಅಲ್ಲ ಯೂನಿಫಾರ್ಮ್ಸ್ ಬಂದಿರೋದು. ಅದು ಒಂದು ಕಾರಣ ಇರಬಹುದು. ಆದರೆ ಸ್ಕೂಲ್ ವಿದ್ಯಾರ್ಥಿ ಅನ್ನೋದೇನಿದೆ ಆ ಕೆಲಸಕ್ಕೆ ಸಂಪೂರ್ಣವಾದ ಎನರ್ಜಿ ವಿದ್ಯಾರ್ಥಿಗಳು ಕೊಡಬೇಕು. ನಾನಿವತ್ತು ಯಾವ ಬಟ್ಟೆ ಹಾಕ್ಕೊಂಡೋಗ್ಲಿ, ಯಾವ ಕಲರ್ ಬಟ್ಟೆ ಹಾಕ್ಕೊಂಡೋಗ್ಲಿ, ಯಾವ ಬಳೆ ಹಾಕ್ಕೊಂಡೋಗ್ಲಿ, ಯಾವ ಕ್ಲಿಪ್ ಹಾಕ್ಕೊಂಡೋಗ್ಲಿ, ಹೆಂಗೆ ಮೇಕಪ್ ಮಾಡ್ಕೊಂಡು ಹೋಗ್ಲಿ, ಲಿಪ್ಸ್ಟಿಕ್ ಹಾಕ್ಕೊಂಡು ಹೋಗ್ಲಾ, ಇವೆಲ್ಲ ಯೋಚನೆ ಮಾಡ್ತಾ ಅವರ ಎನರ್ಜಿಯನ್ನು ಬೇಡವಾಗಿರೋ ಕಡೆ ಹಾಕಬಾರ್ದು. ವಿದ್ಯಾರ್ಥಿಗಳ ಎನರ್ಜಿ ಅಲ್ಲೆಲ್ಲ ಪೋಲಾಗಬಾರ್ದು ಅಂತ ಸಮವಸ್ತ್ರ ಬಂದಿರೋದು. ಸ್ಪಿರಿಚುವಲ್ ಮಾಸ್ಟರ್ಸ್ಗಳು ಯಾಕೆ ಈ ಬಟ್ಟೆಗಳು ಹಾಕ್ತಾರೆ ಅಂದರೆ, ಅವ್ರಿಗೆ ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ನಾನು ಯಾವ ಡ್ರೆಸ್ ಹಾಕಲಿ, ಯಾವ ಮೇಕಪ್ ಮಾಡಲಿ, ಯಾವ ಹೇರ್ ಸ್ಟೈಲ್ ಮಾಡಲಿ, ಯಾವ ಕ್ಲಿಪ್ ಹಾಕಲಿ, ಇದೆಲ್ಲ ತಲೆ ಕೆಡ್ಸ್ಕೋಬಾರ್ದು. ಇಷ್ಟೆ. ಈ ಒಂದು ಅವರ ಎನರ್ಜಿಗಳು ಈ ಬೇಡವಾಗಿರೋದ ಕಡೆಗೆಲ್ಲ ಹೋಗಬಾರ್ದು, ಅವ್ರ ಎನರ್ಜಿ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಬೇಕು ಅಂತ ಈ ಥರ ಚಿಕ್ಕ ಚಿಕ್ಕ ಚಿಕ್ಕದನ್ನು ಅವರೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾವು ಎಷ್ಟು ತಲೆ ಕೆಡ್ಸ್ಕೊತಿದ್ದೀವಿ ನಮ್ಮ ಲೈಫಲ್ಲಿ, ಎಷ್ಟು ಒದ್ದಾಡ್ತಾ ಇದ್ದೀವಿ. ಆ್ಯಂಡ್ ಸೀರಿಯಸ್ಲಿ ಹೇಳ್ತೀನಿ, ನನಗಿವತ್ತು ಇಲ್ಲಿರ್ತೀನಿ, ಈಗ ಒಂದು ಒನ್ ಅವರಲ್ಲಿ ಯಾವುದೋ ಒಂದು ಎಮರ್ಜೆನ್ಸಿ ಫಂಕ್ಷನ್ ಇದೆ ಬರಬೇಕು ಅನ್ನೋ ಓಕೆ ರೆಡಿ ಹೋಗ್ತಾ ಇರ್ತೀನಿ. Because ಮುಂಚೆ ಹಂಗಿರಲಿಲ್ಲ ಬಿಡಿ. ನಾನು ಹೆಂಗೆ ಅಂದರೆ ಸುಮ್ಮನೆ ಹೋಗ್ತಾ ಇರ್ತೀನಿ, ಏ ಬಿಡು ನನ್ನ ಅವ್ರು ಹಂಗೆ ಅಂದ್ಕೊಂಡ್ರೆ ನಾನು ನಾನೇನು ಮಾಡೋಕ್ಕಾಗಲ್ಲ, ನೋ ಪ್ರಾಬ್ಲಮ್. ನಾವು ಮೇಕಪ್ ಹಾಕೋ ಅಂಥ ಈವೆಂಟು, ಮೇಕಪ್ದೇನೋ ಈವೆಂಟ್ ಇದೆ ಅಥವಾ ಆ ಥರದ್ದೇನೋ ಇದೆ ಅಂದರೆ ರೆಡಿ ಆಗೋಣ. ಬಟ್ ಅನವಶ್ಯಕವಾಗಿ ಯಾವಾಗಲೂ ರೆಡಿಯಾಗಿ ನನ್ನ ಎನರ್ಜಿನ ಯಾಕೆ ಅಲ್ಲಿ ಹಾಳು ಮಾಡ್ಕೋಬೇಕು? ತುಂಬ ಜನ ನೋಡಿರ್ಬೋದು ನೀವು, ಹೋಗಿ ಹೋಗಿ ಕೊನೆಗತ್ಲೆಗೆ ಈ ಲೆಕ್ಚರರ್ಸ್ಗಳೆಲ್ಲ ಕೊನೆಗೆ ಸುಮ್ಮನೆ ಒಂದು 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 ಯೂನಿಫಾರ್ಮ್ ಮಾಡ್ಕೊಂಬಿಟ್ಟಿರ್ತಾರೆ ಅವರೇ ಅಲ್ವಾ? ಸೊ ಅವರ ಎನರ್ಜಿ ಎಲ್ಲೆಲ್ಲೋ ಹೋಗಬಾರ್ದು, ಬಿಟ್ಟು ಹೋಗಿದ್ದು ಹೋಗಲಿ, ಓಕೆ. ಸೊ ಅಲ್ಲೆಲ್ಲ ಎನರ್ಜಿಗಳು ಹೋಗಬಾರ್ದು ಅಂತಲೇ ಅವ್ರುಗಳು ಆ ಥರ ಬಟ್ಟೆಗಳನ್ನೆಲ್ಲ ಹಾಕ್ತಾರೆ. ಹಾಗಾಗಿ ಬಿಟ್ಟು ಬಿಡೋದು ಅನೇಕರಿಗೆ ಜಟಿಲವಾದ ಕೆಲಸ. ಈ ಥರ ಚಿಕ್ಕ ಚಿಕ್ಕದನ್ನೆಲ್ಲ ಬಿಡೋಕ್ಕೆ ತುಂಬ ಕಷ್ಟ ಅಂದ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ಯಾವುದೇ ವಿಷಯ ಆಗಲಿ, ವಸ್ತುಗಳಾಗಲಿ, ಹವ್ಯಾಸ ಆಗಲಿ, ಅದು ನಮಗೆ ಸುಖ ಕೊಡ್ತಾ ಇರುತ್ತೆ. ಸುಖ ಅಂದರೆ ಏನು? ನಾನು ಲಾಸ್ಟ್ ಲಾಸ್ಟ್ ತುಂಬ ಬೇರೆ ಬೇರೆ ಎಪಿಸೋಡಲ್ಲಿ ಹೇಳಿದ್ದೀನಿ, ಕ್ಷಣಿಕ, ಆ ಕ್ಷಣ ಅಷ್ಟೇ ಕಿಕ್ಕದು ಕೊಡ್ತಾ ಇರುತ್ತೆ. ಹಾಗಾಗಿ ಅಂಥವನ್ನೆಲ್ಲ ಬಿಡೋಕ್ಕಾಗ್ತಾ ಇರಲ್ಲ. ಆದರೆ ನೆಮ್ಮದಿ ಸಿಗಬೇಕು ಅಂದರೆ ಈ ಚಿಕ್ಕ ಚಿಕ್ಕದನ್ನು ಬಿಡಬೇಕಾಗತ್ತೆ. ಓಕೆ, ಎಲ್ಲಿಂದಲೋ ಎಲ್ ಇಲ್ಲೊಂದು ಕತೆ ನೆನಪಾಗ್ತಾ ಇದೆ. ಒಂದು ಕಾಡಲ್ಲಿ ಒಬ್ಬ ಸಾಧು ಇದ್ನಂತೆ. ತುಂಬ ಚೆನ್ನಾಗಿದೆ ಕತೆ. ಸಾಧು ಇದ್ನಂತೆ. ಅವರು ಎಲ್ಲವನ್ನ ಪರಿತ್ಯಾಗ ಮಾಡಿ, ಸರ್ವಾಂಗ ಏನು ಸರ್ವಸಂಗ ಪರಿತ್ಯಾಗ ಮಾಡಿ ಸದಾ ಜಪ ತಪಗಳನ್ನು ಮಾಡಿಕೊಂಡು ಸಾಧನೆಗೆ ಅವ್ರನ್ನ ಸಂಪೂರ್ಣವಾಗಿ ಮುಡುಪಿಟ್ಟಿದ್ರಂತೆ, ತಪಸ್ಸನ್ನು. ಅವನು ಹೀಗೆ ಸಾಧುವಾಗಿ ಕಾಡಿಗೆ ಸೇರೋಕೆ ಕಾರಣ ಅವರು ತುಂಬ ಇಷ್ಟಪಡ್ತಿದ್ದಂತಹ ಅವರ ಸಂಸಾರದಲ್ಲಿ ಆದಂತಹ ಕಹಿ ಘಟನೆಗಳು. ಅವನಿಗೆ ಕೊನೆಗೆ ಸತ್ಯದ ಅರಿವಾಗಿ ನೆಮ್ಮದಿಯ ಹುಡುಕಾಟದಲ್ಲಿ ಎಲ್ಲವನ್ನು ಬಿಟ್ಟು ಕಾಡಿಗೆ ಸೇರ್ಕೊಂಡಂತೆ. ಒಂದಿನ ಅವನ ಆಶ್ರಮದ ಬಳಿ ಜಿಂಕೆ ಮರಿ ಅಂತ ಬಂತಂತೆ. ಆ ಜಿಂಕೆ ಮರಿ ಅವ್ರ ತಾಯಿಯಿಂದ ದೂರ ಆಗ್ಬಿಟ್ಟಿತ್ತಂತೆ. ಹುಲಿ ತಾಯಿನ ತಿನ್ಬಿಟ್ಟಿತ್ತಂತೆ. ಆ ಜಿಂಕೆ ಮರಿ ನರಳಾಡೋದನ್ನು ನೋಡದೆ ಪಾಪ ಆ ಜಿಂಕೆ ಮರಿನ ಸಾಕೋಣ ಅಂತ ಹೇಳಿ ಸಾಧು ಹೋಗಿ ಅವ್ರಿಗೆ ಏನು ಹಾಲು ಕೊಟ್ರಂತೆ ಜಿಂಕೆಗೆ. ಹಾಲನ್ನು ಕೊಡ್ತಾ ಕೊಡ್ತಾ ಮತ್ತೆ ಹಾಲು ಎಲ್ಲಿಂದ ತರೋದು ಅಂತ ಹೇಳಿ ಆ ಜಿಂಕೆಗೋಸ್ಕರ ಒಂದು ಹಸುನ ತೊಗೊಂಬಂದು ಆ ಹಸುವಿಂದ ಹಾಲನ್ನ ಕರೆದು ಹಾಕ್ತಾಯಿದ್ರಂತೆ. ಆವಾಗ ಅನ್ನಿಸ್ತಂತೆ, ಓ ನನಗೆ ತಪಸ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ನಾನು ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಆ ಒಂದು ಕಾಡಿಗೆ ಬಂದಂಥ ಒಬ್ಬ ಗ್ರಾಮಂಗೆ ಗ್ರಾಮ ಒಬ್ಬರು ಗ್ರಾಮದವ್ರು ಬಂದಾಗ ಅವ್ರ ಜೊತೆ ಹೇಳಿದ್ರಂತೆ. ಆಗ ಅವ್ರೇನು ಮಾಡಿದ್ರಂತೆ, ಓಕೆ ಆಯಿತು ಸರಿ, ಹಾಗಿದ್ರೆ ಒಂದು ಕೆಲಸ ಮಾಡಿ, ಅದಕ್ಕೆ ಹುಲ್ಲು ಹಾಕಬೇಕು, ಸಗಣಿ ಎತ್ತಬೇಕು, ಇವೆಲ್ಲ ನನಗೆ ಆಗ್ತಾ ಇಲ್ಲ ಅಂದಿದ್ದಕ್ಕೆ ನಾನೊಬ್ಬರನ್ನ ಕಳ್ಸ್ಕೊಡ್ತೀನಿ ಅಂದ್ಬಿಟ್ಟು ಒಂದು ಹುಡುಗಿನ ಆ ಅವ್ರ ಸಾಧು ಮನೇಲಿ ಕೆಲಸಕ್ಕೆ ಅಂತ ಸೇರಿಸಿದ್ರಂತೆ. ಸೊ ಆ ಹುಡುಗಿ ಕೂಡ ಅನಾಥ ಹುಡುಗಿಯಾಗಿ ಆಶ್ರಮದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಕಾಲ ಕಳೆದಂತೆ ಈ ಸಾಧುಗೆ ಆ ಹುಡುಗಿ ಮೇಲೆ ಪ್ರೇಮ ಆಯ್ತಂತೆ. ಇಬ್ಬರು ಒಪ್ಪಿ ಮದುವೆ ಆದ್ರಂತೆ. ಮುದ್ ಮುಂದೆ ಮಕ್ಕಳು ಹುಟ್ಟಿದ್ರಂತೆ. ಹೀಗೆ ಸಾಧು ಒಂದು ಜಿಂಕೆಯ ವ್ಯಾಮೋಹಕ್ಕೆ ಒಳಗಾಗಿ ಸಾಧನೆಗೆ ಎಳ್ಳು ನೀರು ಬಿಟ್ಟು ವ್ಯಾಮೋಹಕ್ಕೆ ಬಿದ್ದು ಮತ್ತೆ ಸಂಸಾರಿ ಆದ ಅಂತ. ಈ ಕಥೆಯಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನು ಗೊತ್ತಾ? ನಮ್ಮ ಜರ್ನಿ ನಾವು ಮಾಡ್ತಾ ಇರ್ತೀವಿ. ಸಿ ನಾವು ಅಲ್ಲಿ ಏನು ಮಾಡ್ಬೋದಿತ್ತು ಜಿಂಕೆಗೆ? ಹಾಲು ಕೊಟ್ಟಿದ್ದು ತಪ್ಪಲ್ಲ, ಆ ಒಳ್ಳೇದನ್ನು ಮಾಡಿದ್ದು ತಪ್ಪಲ್ಲ. ಹಾಲು ಕೊಟ್ಟು ಹಾ ಅದನ್ನು ಸಾಕು ಅಂಥವ್ರು ಯಾರಿಗಾದ್ರೂ ಕೊಡ್ಬೋದಿತ್ತು, ಅಥವಾ ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಬೋದಿತ್ತು. ಅದು ನಾನೇ ಮಾಡಿಬಿಡ್ತೀನಿ ಅನ್ನೋ ವ್ಯಾಮೋಹ, ಅದನ್ನು ಬಿಡೋಕ್ಕಾಗದೆ ನಾನೇ ಸಾಕ್ಬಿಡ್ತೀನಿ ಅನ್ನೋ ವ್ಯಾಮೋಹ ನಮ್ಮನ್ನು ನಮ್ಮ ಜರ್ನಿ ಮಾಡೋಕ್ಕೆ ಬಿಡಲ್ಲ ಅಂತ. ನಮ್ಮ ಜರ್ನಿಗಳು, ಸಿ ನನಗೆ ನಾಯಿ ಸಾಕಬೇಕು ಅಂತ ತುಂಬ ಇಷ್ಟ ಆಯಿತಾ. ನಮ್ಮ ಮನೇಲಿ ನಾಯಿ ಇದೆ, ಬಟ್ ನನಗೆ ಹೆಂಗೆ ಅಂದರೆ ಒಂದು ಹತ್ತು ನಾಯಿ ಇರಬೇಕು ಅಂತ ತುಂಬ ಆಸೆ. ಬಟ್ ನಾನು ಯಾವಾಗ ಆಧ್ಯಾತ್ಮದ ಹಾದಿಗೆ ಬಂದೆ, ನನಗೆ ಲಕ್ಕಿಗೆ ನಮ್ಮ ಮನೇಲಿರೋ ನಾಯಿಗೆ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಮುಂಚೆ ಸ್ಕೂಲಿಂದ ಬಾ, ಕಾಲೇಜಿಂದ ಬಾ, ಅವಳನ್ನ ತಪ್ಕೋ, ವಾಕಿಂಗ್ ಕರ್ಕೊಂಡು ಹೋಗು, ಸ್ನಾನ ಮಾಡಿಸು ಎಲ್ಲ ಮಾಡ್ತಿದ್ದೆ. ಈಗ ನನಗೆ ಸ್ನಾನ ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಅವಳಿಗೆ ಹೆಂಗೆ ಸ್ನಾನ ಮಾಡಿಸ್ಲಿ ಅಲ್ವಾ? ಅಂದರೆ ನಮ್ಮ ಸಾಧನೆ, ನಮ್ಮ ಗುರಿ ಏನು ಅಂತ ಕ್ಲಿಯರ್ ಆದಮೇಲೆ ಪಾಪ ಈಗ ನಾನು ಇನ್ನೊಂದು ನಾಯಿ ತೊಗೊಂಬಂದು ಅದಕ್ಕೂ ನಾನು ಹಿಂಸೆ ಕೊಡೋಕ್ಕಾಗಲ್ಲ, ಕರೆಕ್ಟ್ ಅಲ್ಲ? ಸೊ ಆವಾಗ ನಾನು ನಿರ್ಧಾರ ಮಾಡಿದೆ, ನನ್ನ ಜರ್ನಿ ಬೇರೆ ಇದೆ. ಸೊ ನಾನು ಈ ಥರ ಬೀದಿಲಿರೋ ನಾಯಿಗಳಾಗಿರ್ಬೋದು ಅಥವಾ ಬೇರೆ ನಾಯಿಗಳಾಗಿರ್ಬೋದು, ರೆಸ್ಕ್ಯೂ ಸೆಂಟರ್ ಓಪನ್ ಮಾಡೋಣ, ಅಥವಾ ರೆಸ್ಕ್ಯೂ ಸೆಂಟರ್ ಇರುತ್ತೆ ಅಲ್ವಾ, ಅವ್ರಿಗೆ ಡೊನೇಟ್ ಮಾಡೋಣ, ನಾಯಿಗಳನ್ನ ಸಾಕಕ್ಕೆ ಅವ್ರಿಗೆ ಕೊಡೋಣ. ನಮ್ಮ ಕೈಲಿ ಆಗದೆ ಇರೋದು ಯಾರೋ ಮಾಡ್ತಿರ್ತಾರೆ ಆ ಕೆಲಸಗಳನ್ನ, ಅವರಿಗೆ ನಾವು ಸಹಕಾರ ಮಾಡಿದ್ರೆ ನಮ್ಮ ಜರ್ನಿ ನಾವು ಮಾಡ್ಬೋದಲ್ಲ. ನಾನೇ ಮಾಡಬೇಕು ಅಂತ ಹೋಗಿ ನಾನು ತುಂಬ ಸಮಸ್ಯೆಗಳಿಗೆ ಸಿಗಾಕೊಂಡಿದ್ದುಂಟು. ಯಾರೋ ಒಬ್ಬರು ಲೈಫಲ್ಲಿ ಪ್ರಾಬ್ಲಮ್ ಆಯಿತು ಅಂತ ಹೇಳಿ ಅವರ ಪೇರೆಂಟ್ಸೇ ಅವ್ರನ್ನ ಬಿಟ್ಟಿದ್ರು. ನಾನು ಪಾಪ ಅವ್ರು ಹೋಗಿ ಕರ್ಕೊಂಡು ಬಂದು ಯಾವುದೇ ನಿರೀಕ್ಷೆ ಇಲ್ಲದೆ ನಾನು ನೋಡಿಕೊಂಡೆ. ಬಟ್ ಅದು ನನ್ನ ಲೈಫಿಗೆ ಬೇಜಾನು ಆಯಿತು. ಏನು ಬ್ಲೇಮ್ ಇಲ್ಲ, ಕಾರ್ಮಿಕ್ ಅಕೌಂಟ್ ಓಕೆ, ಬಟ್ ನಾನು ಅಲ್ಲಿ ವ್ಯಾಮೋಹ ಅಂದರೆ ಪಾಪ ನಂದು ಸಾಕ್ಬಿಡೋಣ ಓಕೆ, ಇದಿದೆಯಲ್ಲ ಇದು ನನ್ನ ಜರ್ನಿನ ಹಾಳು ಮಾಡ್ತು, ನಾನು ಹೋಗ್ತಿರೋ ರೀತಿನ ಕಟ್ ಮಾಡ್ತು, ನನ್ನ ಸಾಧನೆನ ಕಟ್ ಮಾಡ್ತು, ನನ್ನ ಸ್ಪೀಡ್ ಕಟ್ ಮಾಡ್ತು. ಹಾಗೆ ನಾವು ನಮ್ಮ ಲೈಫಲ್ಲಿ ಎಷ್ಟೊಂದು ಸುಮ್ಮ ಸುಮ್ಮನೆ ಕೆದುಕೊಂಡು ಕೆದುಕೊಂಡು ಕೆದುಕೊಂಡು, ನಾನು ಇವಾಗ ಹೆಂಗೆ ಅಂದರೆ ಯಾರೇನಾದರೂ ಮಾಡ್ತಾ ಇರ್ತಾರಾ, ಹೇಳಕ್ಕೆ ನಾನು ಮಾಡಲ್ಲ, ಹೇಳ್ತೀನಿ ಬೇಕಾದ್ರೆ ಮಾಡಿ ಅಂತ ಹೇಳ್ತೀನಿ. ಇಲ್ಲ ಅಂದರೆ ಹೇಳಿದ ತಕ್ಷಣ ನೀನೇ ಮಾಡು ಅಂದ್ಬಿಡ್ತಾರೆ, ಕರೆಕ್ಟಾ? ಸೊ ಹಾಗಾಗಿ ನಮ್ಮ ಜರ್ನಿ ಒಂದು ಒಂದು ಮೂಲ ಉದ್ದೇಶ ಏನೋ ಇದೆ ನಮ್ಮ ಲೈಫಲ್ಲಿ ಅಂದಾಗ ಈ ಚಿಕ್ಕ ಪುಟ್ಟದನ್ನೆಲ್ಲ ಯೋಚನೆ ಮಾಡೋದನ್ನು ಸೈಡ್ಗಿಟ್ಟು ನಾವು ನಮ್ಮ ಬದುಕಲ್ಲಿ ಈ ಥರ ಬೇಡವಾಗಿರೋ ಮೋಹಗಳು, ಬಂಧನಗಳಿಗೆ ಒಳಗಾಗಿ ನರಳಾಡೋದ್ರ ಬದಲು ನಮ್ಮ ಬಂಧನದಿಂದ ಇಂತಹ ಬೇಡವಾದ ಸಂಗತಿಗಳನ್ನು ಬಿಟ್ಟು ಬಿಡಿ, ಜೀವನವನ್ನು ನಿಯಂತ್ರಿಸೋದನ್ನು ಕಲಿಬೇಕು. ನಮ್ಮಲ್ಲಿ ಲೈಫ್ನ ಇರೋದನ್ನು ಇರೋ ಹಾಗೆ ಒಪ್ಕೊಳ್ಳುವಂತಹ ಗಟ್ಟಿಯಾದಂತಹ ಸ್ವಭಾವವನ್ನು ನಾವು ರೂಢಿಸ್ಕೋಬೇಕು. ಶಕ್ತಿ ನಮ್ಮಲ್ಲಿ ಹೆಚ್ಚಾಗಬೇಕು. ನಮ್ಮ ಗುರಿ ಉದ್ದೇಶದ ಕಡೆಗೆ ನಮ್ಮ ಎನರ್ಜಿ ಹೋಗಬೇಕೇ ಹೊರತು ಬೇಡವಾಗಿರೋದ್ರ ಕಡೆ ಅಲ್ಲ. ಬಟ್ಟೆಗಳಲ್ಲಿ, ಸಮಯದಲ್ಲಿ ಸುಮ್ಮ ಸುಮ್ಮನೆ ಯಾರ್ದೋ ಸಮಸ್ಯೆಗಳನ್ನು ನಾನು ಪರಿಹಾರ ಮಾಡ್ತೀನಿ ಅಂತ ಹೋಗಿ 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 ಪ್ರಾಬ್ಲಮ್ಸಿಗೆ ಹಾಕ್ಕೊಂಬೇಡಿ. ಏ ಅವರಿಗೆ ಬಿಡು ನಾನು ಹೇಳ್ತೀನಿ, ನಾನು ಮಾಡಿಸ್ಬಿಡ್ತೀನಿ ಅಂತ ಸುಮ್ಮ ಸುಮ್ಮನೆ ಮಧ್ಯಕ್ಕೆ ಹೋಗಬೇಡಿ. ಸಹಾಯ ಮಾಡಿ, ಬಟ್ ನಿಮ್ಮ ದಾರಿಗೆ ಡಿಸ್ಟರ್ಬ್ ಮಾಡ್ಕೊಬೇಡಿ. ನಿಮ್ಮ ಒಂದು ಸಾಧನೆಯ ಹಾದಿಯಲ್ಲಿ ಈ ಥರ ಚಿಕ್ಕ ಪುಟ್ಟದಕ್ಕೆಲ್ಲ ಡಿಸ್ಟರ್ಬ್ ಮಾಡಿಕೊಂಡು ದಯವಿಟ್ಟು ನೀವು ಯಾರೋ ಏನೋ ಅಂತಾರೆ, ಯಾರೋ ಏನೋ ಹೇಳ್ತಾರೆ ಅಂತ ನಿಮ್ಮ ಸಮಯನ ಹಾಳು ಮಾಡ್ಕೊಬೇಡಿ. ಹೋದದ್ದು ಹೋಗಲಿ, ಬಿಟ್ಟಾಕೋದನ್ನು ಕಲೀರಿ. ಓಕೆ, ನಾಳಿನ ಎಪಿಸೋಡಲ್ಲಿ ಬಿಟ್ಟಾಕೋದ್ರಿಂದ ಆಗೋ ಏನೆಲ್ಲ ಪ್ರಯೋಜನ ಇದೆ ಅಂತ ನಾಳೆ ನೋಡೋಣ. ನಿಮ್ಮ ಲೈಫಲ್ಲಿ ಈ ಥರ ನೀವು ಕೆದ್ಕೊಂಡು ಕೆದ್ಕೊಂಡು ಗಾಯ ಮಾಡ್ಕೊತಾ ಇದ್ದೀರಾ, ಕೆರ್ಕೊಂಡು ಕೆರ್ಕೊಂಡು ಯೋಚನೆ ಮಾಡಿ ಎಲ್ಲೆಲ್ಲಿ ನೀವು ನೀವೇ ಮಾಡ್ಕೊಳ್ತಾ ಇದ್ದೀರಾ ಅಂತ. ಸೊ ಬಿಟ್ಟಾಕೋದನ್ನು ಕಲೀರಿ. ಯಾರೋ ಮಾತಾಡಿರೋದು, ಏನೋ ಅಂದಿರೋದು ಎಲ್ಲವನ್ನೂ ಬಿಟ್ಟಾಕಿ ಲೈಫ್ನ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡ್ಕೊಳ್ಳಿ. Thank you.